ಸ್ಥಳಕ್ಕೆ ಹೊರಟಿದ್ದಂಥ ಕಾರು ಅಪಘಾತ ಆಗಿದೆ. ಶಾಸಕ ರಾಮಮೂರ್ತಿ ತಂಡದ ಕಾರು ಅಪಘಾತದಲ್ಲಿ ಅಪಘಾತಕ್ಕೆ ಸಿಲುಕಿದೆ. ಅಪಘಾತದಲ್ಲಿ ಒಬ್ಬ ವ್ಯಕ್ತಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಕುಣಿಗಲ್ ಬಳಿಯ ಬೆಳ್ಳೂರು ಕ್ರಾಸ್ ಬಳಿ ನಡೆದಿರುವಂಥ ಘಟನೆ ಇದು. ಕುಣಿಗಲ್ ಬಳಿಯ ಬೆಳ್ಳೂರು ಕ್ರಾಸ್ ಬಳಿ ನಡೆದಿರುವಂಥ ಅಪಘಾತ ಇದು. ಈಗ ಧರ್ಮಸ್ಥಳಕ್ಕೆ ಹೋಗುತ್ತಿರುವಂಥವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ದಿನೇ ದಿನೇ ಈ ಪ್ರಕರಣ ರಾಜಕೀಯವಾಗಿ ತಿರುವು ಪಡೆದುಕೊಂಡಿತ್ತು. ಬಿಜೆಪಿಯವರು ಈಗಾಗಲೇ ಧರ್ಮ ಯುದ್ಧ ಘೋಷಣೆ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಬಿಜೆಪಿ ಶಾಸಕ ರಾಮಮೂರ್ತಿ ತಂಡದ ಕಾರು ಅಪಘಾತಕ್ಕೆ ಒಳಗಾಗಿದೆ. ಅದೇ ತಂಡದ ಓರ್ವ ಸದಸ್ಯ ಈ ಅಪಘಾತದಲ್ಲಿ ಮೃತಪಟ್ಟಿದ್ದಾನೆ. ಬಿಜೆಪಿ ಶಾಸಕ ಸಿ ಕೆ ರಾಮಮೂರ್ತಿ, ಜಯನಗರದ ಶಾಸಕ ರಾಮಮೂರ್ತಿ ಬೆಂಗಳೂರಿನಿಂದ ಧರ್ಮಸ್ಥಳಕ್ಕೆ ಹೊರಟಿದ್ರು. ಹೋಗುವಂಥ ಸಂದರ್ಭದಲ್ಲಿ ಅನೇಕ ಕಾರುಗಳು ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ, ಅನೇಕ ಕಾರುಗಳು. ರಾಮಮೂರ್ತಿಯವರಿಗೆ ಸೇರಿದ ಕಾರು, ಬಟ್ ಅವರ ಅಳಿಯ ಆ ಕಾರಿನಲ್ಲಿ ಹೋಗ್ತಾ ಇದ್ರು. ರಾಮಮೂರ್ತಿ ಅವರ ಅಳಿಯ ಕಾರ್ನಲ್ಲಿ ಹೋಗ್ತಾ ಇದ್ರು. ಈ ಸಂದರ್ಭದಲ್ಲಿ ಅಪಘಾತವಾಗಿದೆ. ಅಪಘಾತದಲ್ಲಿ ಓರ್ವ ವ್ಯಕ್ತಿ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ನೋಡಿ, ನೂರು ಕಾರಲ್ಲಿ ಹೋಗ್ತೀವಿ, ಇನ್ನೂರು ಕಾರಲ್ಲಿ ಹೋಗ್ತೀವಿ, ಐನೂರು ಕಾರಲ್ಲಿ ಹೋಗ್ತೀವಿ, ಸಾವಿರ ಕಾರಲ್ಲಿ ಹೋಗ್ತೀವಿ ಅಂತ ಬಿಲ್ಡಪ್ ಕೊಡೋದಲ್ಲ, ಎಷ್ಟು ಸುರಕ್ಷಿತವಾಗಿ ಹೋಗಿ ಬರ್ತೀವಿ ಅನ್ನೋದು ಕೂಡ ಮುಖ್ಯವಾಗುತ್ತೆ. ನಿಮ್ಮ ಜೊತೆಗೆ ಬರುವಂಥ ವ್ಯಕ್ತಿಗಳ ಸೇಫ್ಟಿಯೂ ಕೂಡ ನಿಮ್ಮ ಹೊಣೆಗಾರಿಕೆ ಆಗುತ್ತೆ. ಜವಾಬ್ದಾರಿತವಾಗಿ ಯಾತ್ರೆ ಮಾಡದೆ ಹೋದರೆ, ಜವಾಬ್ದಾರಿತವಾದಂಥ ರ್ಯಾಲಿ ಮಾಡದೆ ಹೋದರೆ ಇಂಥ ಅನಾಹುತಗಳಿಗೆ ಹೊಣೆಯಾಗುತ್ತೆ. ಈಗ ಮೃತಪಟ್ಟಿರುವಂಥ ವ್ಯಕ್ತಿಯ ಕುಟುಂಬದ ಕತೆ ಏನು? ಯಾರ ಅಚಾತುರ್ಯದಿಂದ ಈ ಘಟನೆ ನಡೆದಿದೆ? ತನಿಖೆ ನಂತರ ಎಲ್ಲವೂ ಕೂಡ ಗೊತ್ತಾಗುತ್ತೆ.